ಇರಿ.
ಅವ್ರು ಒಂದ್ ಕಡೆ ಹಾಕ್ಲಿ, ನಾನು ಒಂದ್ ಕಡೆ ಹಾಕೋಣ. ನಾನು ಇರೋ ಒಂದ್ ಕಡೆ, ಹೀರೋ
ವೈಡಲ್ಲಿ ಇರಲಿ ಸರ್. ನೀವು ಆಟೋದವ್ರು, ಅವರು ಪಕ್ಕದಲ್ಲಿ ಇಲ್ಲ.
ಹಾಕದ ಸರ್? ಆಟೋದವ್ರ ಪಕ್ಕದಲ್ಲಿ.
ಇಲ್ಲ ಇಲ್ಲ, ಅವ್ರಿಗೆ ಗಿಫ್ಟ್ ಕೊಡುವಾಗ ಅವ್ರು ನಿಂತ್ಕೊಳ್ಳಿ.
ಅಲ್ಲ, ಇರಲಿ, ಓಕೆ.
ಓಕೆ.
ಹಾಕಿ.
ಅನ್ಸಿ.
ಆ ಮುಚ್ಚಿ ಅವ್ನ ಪಕ್ಕದಲ್ಲಿರೋಣ. ಕಬ್ಬು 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 ಅವ್ನ ಪಕ್ಕದಲ್ಲಿ ಟೇಸ್ಟ್ ಗೊತ್ತಾಗಲ್ಲ.
ಆಟೋ ಇಟ್ಟು.
ಆಟೋ ಇಟ್ಟಿದ್ಯಾ?
ಆಟೋ ಡ್ರೈವರ್ ಸರ್, ನೀವು ಹೇಳ್ಬಿಡಿ ಸಿನಿಮಾ.
ಸರ್ ಹೇಳಿ ಅವರಿಗೆ.
ಇಪ್ಪತ್ನಾಲ್ಕನೇ ತಾರೀಕು ಆ, ಆ, ಮೈಸೂರಲ್ಲಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ನಮ್ಮ ಜೊತೆಗೆ ಇರಬೇಕು. ಕನ್ನಡ ಸಿನಿಮಾ ಬೆಳಿಬೇಕು, ಉಳಿಬೇಕು.
ನಮ್ಮದೇ ಜಾಸ್ತಿ ಏನಾದ್ರು.
ನಿಮ್ಮಿಂದನೇ ಸಹಕಾರ ಇರಬೇಕು, ನಿಮ್ಮ ಆಶೀರ್ವಾದ ಇರಬೇಕು.
ಇರಲಿ ಸರ್, ಎಲ್ಲಾರು ಇರ್ಬೇಕು ದೇವ್ರದ್ದು ಮೇನ್.
ಎಲ್ಲ ಫ್ಯಾಮಿಲಿ ಸಮೇತ ನೋಡಿ ಸಿನಿಮಾನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಮುಂದೆ ಬನ್ನಿ. ಹಾಂ, ಈ ಕಡೆ ನೋಡಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಈ ಕಡೆ, ಈ ಕಡೆ ಕ್ಯಾಮ್ರಾ ಹತ್ರ.
ಈ ಕಡೆ ನೋಡಿ.
ಓಕೆನಾ?
ಹಾಂ, ಓಕೆ ಓಕೆ.
ರೆಡಿ? ಹಾಂ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು. ನಮ್ಮ Ride ಸಿನಿಮಾ ಇಪ್ಪತ್ನಾಲ್ಕಕ್ಕೆ ಮೈಸೂರಲ್ಲಿ ಬಿಡುಗಡೆ ಆಗ್ತಿದೆ. ಎಲ್ಲ ಚಿತ್ರಮಂದಿರಗಳು ರಿಲೀಸ್ ಆಗ್ತಿದೆ. ನೀವು ಕೂಡ ಬಂದು ನೋಡಿ. ನಮ್ಮ ಸಿನಿಮಾ ಹೊಸಬ್ರಿಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.
Release ಆಗ್ತಾ ಇರೋ ಡೇಟು ಸಂಕ್ರಾಂತಿ ಹಬ್ಬ.
Change ಇಲ್ವೇ?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಪ್ಪತ್ನಾಲ್ಕನೇ ತಾರೀಕು ಜನವರಿಯಲ್ಲಿ Ride ಸಿನಿಮಾ ರಿಲೀಸ್ ಆಗ್ತಿದೆ ನಮ್ಮದು. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಯಾವಾಗಲೂ ನಮಗೆ ಬೇಕು.
ನಮ್ಮ ಆಟೋ ಚಾಲಕರದ್ದು ಯಾವತ್ತೂ ನಿಮಗೆ ಬೆಂಬಲ ಇದೆ.
Thank you.
ಕನ್ನಡಕ್ಕೆ ನಮ್ಗೆ ಯಾವತ್ತು ಬೆಂಬಲ ಇದೆ ಆಟೋದವರು.
ನಿಮ್ಮ ಮೈಸೂರು ಜನರ ಸಪೋರ್ಟು ನಮಗೆ ಬೇಕು.
ಆಯ್ತು ಮೇಡಮ್, ಆಯ್ತು, thank you.
ಹಾಕ್ಬೇಡಿ. ಹಾ, ಹಾಕ್ಬಿಡಿ, ಹಾಕ್ಬಿಡಿ.
ಪ್ರೆಸ್ ಮಾಡಿ ಸರ್, ಏನಾಗ
ಹಾ, ನೀರು ಒಂದ್ ಸೈಡಿಂದ ಬರ್ಬೇಕು ಅವಾಗ ನಿಮ್ಗೆ.
ಇಲ್ಲಿ ಸೆಂಟ್ರಲ್ ಗ್ಯಾಪ್ ಇದೆ. ಯಾರಿದ್ದಾರೆ? ನಮಸ್ತೆ. ಸಂಕ್ರಾಂತಿ ಹಬ್ಬ ಆ, ವಿಶೇಷವಾಗಿ ಈ ಸಿನಿಮಾ Ride ಅಂತ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಮೊದಲನೇ ಸಿನಿಮಾ ನಮ್ದು ರಿಲೀಸ್ ಆಗ್ತಿದೆ, ಹೊಸಬ್ರ ಚಿತ್ರ. ದಯವಿಟ್ಟು ಬಂದು ಥಿಯೇಟರ್ ನೋಡಿ. ಮೈಸೂರಲ್ಲಿ ಎಲ್ಲ ಕನ್ನಡ ಚ- ಚಿತ್ರಮಂದಿರಗಳು ರಿಲೀಸ್ ಆಗ್ತಿದೆ. ದಯವಿಟ್ಟು ಬಂದು ನೋಡಬೇಕು. ಅದಕ್ಕಿಂತ ಹೆಚ್ಚಿಗೆ ಆಟೋ ಡ್ರೈವರ್ಗಳು Ride ಅನ್ನೋದು ಒಂದು, ನೀವು ಕೂಡ ಬೆಳಗ್ಗೆ ಎದ್ದು Ride ಮಾಡ್ತಿರ್ತೀರಾ.
Auto driver ನೋಡೇ ನೋಡ್ತಾರೆ.
ಸೊ ನಮ್ದು ಕೂಡ Ride ಅನ್ನೋ ಸಿನಿಮಾ ಹೊಸಬ್ರದ್ದು, ಹೊಸಬ್ರಿಗೆ, ಹೊಸ ಕಲಾವಿದರಿಗೆ ದಯವಿಟ್ಟು ನಿಮ್ಮ ಸಹಕಾರ ಇರಬೇಕು ಅಂತ ನಾವು thank you.
ಹಾಂ, ಓಕೆ. ಡೈರೆಕ್ಟರ್ ಸರ್, ಒಂಚೂರು ಮುಂದೆ, ನೀವು ಮುಂದೆ, ನೀವು ಮುಂದೆ.
ಅಂಟಿಸಿ ಅಣ್ಣ.
ಜೈ Ride ಅನ್ನಿ sir. All the best Ride ಅನ್ನಿ.
ಡೈರೆಕ್ಟರ್ ಕೊಡಿ.
All the best Ride. ನಮ್ಮ Ride ಟೀಮ್ನ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಸಿನಿಮಾ ನೋಡಿ.
ಹಾಕಿ ಹಾಕಿ ಅಣ್ಣ.
ಜನವರಿ ಟ್ವೆಂಟಿ ಫೋರ್ತ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಕರ್ನಾಟಕ ಜನಾಂಗ ನಮ್ಮ ನಮ್ಮ Ride ಸಿನಿಮಾನ ಆಶೀರ್ವಾದ ಮಾಡಿ, ನೋಡಿ, ಆಶೀರ್ವಾದ ಮಾಡಿ, ನಮ್ಗೆ ಗೆಲ್ಸಿ ಅಂತ ಬೇಡ್ಕೊತೀನಿ. Ride ಸಿನಿಮಾ ಒಳ್ಳೆ ಕಂಟೆಂಟ್ ಇರೋಂಥ ಚಿತ್ರ. ನಿಮ್ಗೆ ಯಾರಿಗೂ ಕೂಡ ನಿರಾಶೆ ಮಾಡಲ್ಲ ಈ ಚಿತ್ರ. ಅದ್ಭುತವಾಗಿ ನೀವು ನೂರು ರೂಪಾಯಿ ಕೊಟ್ಟು ಬಂದ್ರೆ ಅದಕ್ಕೆ ವರ್ತಿದೆ. ಎಲ್ಲ Ride ಮಾಡೋರ್ಗು, ಫಸ್ಟ್ ಆಫ್ ಆಲ್ ಎಲ್ಲ ರೈಡರ್ಸ್ ಮತ್ತೆ ಲವರ್ಸ್ ನೋಡ್ಲೇಬೇಕಾದ ಚಿತ್ರ. ಎವ್ರಿ ಲವರ್ಸ್ ನೋಡ್ಲೇಬೇಕಾದ ಚಿತ್ರ ಇದು.
ಅದು ಕೊಡಿ ಅವ್ರಿಗೆ. ಸರಿ ಹೇಳಿ.
ಸರ್, ನಮ್ಮ Ride ಸಿನಿಮಾ ನೋಡಿ.
ಅಣ್ಣ, ಮುಂದೆ ಹಾಕ್ಬಿಡಿ.
ಮೈಸೂರು ರಿಲೀಸ್ ಆಗ್ತಾ ಇದೆ, ನೋಡಿ ದಯವಿಟ್ಟು. ಒಳ್ಳೆ ಸಿನಿಮಾ. ನೀವು ಕೂಡ ರೈಡರ್ಸ್ ಕೂಡ, ನೀವು ಕೂಡ ರೈಡರ್ಸೇ.
ಅಣ್ಣ, ಮುಂದೆ ಹಾಕ್ಬಿಡಿ ಅಣ್ಣ.
ನೋಡಿ ನೋಡಿ, ಆಶೀರ್ವಾದ ಮಾಡಿ.
Three, one, two, three.